DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ.
ಮುಖಾಂತರ ರಾಜ್ಯಾದ್ಯಂತ ಮಹಿಳೆಯರಿಗೆ ಯಾವುದೇ ದೂರದ ನಿರ್ಬಂಧವಿಲ್ಲದೆ ನಮ್ಮ ರಾಜ್ಯದ ಮಹಿಳೆಯರಿಗೆ ನಮ್ಮ ರಾಜ್ಯದಲ್ಲಿ ಉಚಿತವಾಗಿ ಟಿಕೆಟ್ ವಿತರಿಸುವ ಈ ಒಂದು ಚಾಲನಾ ಕಾರ್ಯಕ್ರಮ ಇವತ್ತಿನ ದಿವಸ ಕರ್ನಾಟಕ ರಾಜ್ಯಾದ್ಯಂತ ಬೃಹತ್ ಕಾರ್ಯಕ್ರಮ ಏಕಕಾಲಕ್ಕೆ ನಡೀತಾ ಇದೆ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಮತಕ್ಷೇತ್ರ ತಾಳಿಕೋಟಿ ಘಟಕ ಶಕ್ತಿ ಯೋಜನೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು CS ನಾಡಗೌಡ ಅಪ್ಪಾಜಿ ಮಹಿಳೆಯರ ಉಚಿತ ಪ್ರಯಾಣಕ್ಕೆ ಚಾಲನೆ ನೀಡಿದರು. ಅಶೋಕ್ ಕುಮಾರ್ ಭೂಮಿ ಘಟಕ ವ್ಯವಸ್ಥಾಪಕರು ತಾಳಿಕೋಟೆ, ಶ್ರೀಮತಿ ಕೀರ್ತಿ ಚಾಲಕ್ ತಹಶೀಲ್ದಾರರು ತಾಳಿಕೋಟೆ, Siddanagouda Navadagi, ಪ್ರಭುಗೌಡ ಮದರ್ಕಲ್, ನೀಲಮ್ಮ ಪಾಟೀಲ್, SP Kattimani, ಮುತ್ತಪ್ಪ ಚಮ್ಲಾಪುರ್, ಆಸಿಫ್ ಕೆಂಬಾವಿ, ಫಯಾಜ್ ಉತ್ನಾಳ್, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಡಾಕ್ಟರ್ MB Patil, ಸನ್ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, Karnataka ಸರ್ಕಾರ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರವರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಬೇಕಾಗಿತ್ತು. ಆದರೆ ರಾಜ್ಯಾದ್ಯಂತ ಕಾರ್ಯಕ್ರಮ ಇರೋದರಿಂದ ಆಯಾ ಸ್ಥಳಗಳಲ್ಲಿ ಅವರು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಎಲ್ಲರೂ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಿಲ್ಲ. ಆದಾಗ್ಯೂ ಸಹ ನಾವೊಂದು ವಾಡಿಕೆಯಂತೆ ಗೌರವಯುತವಾಗಿ ಡಾಕ್ಟರ್ MB ಪಾಟೀಲ್ರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಘನ ಉಪಸ್ಥಿತಿಯನ್ನ ವಹಿಸ್ಕೋಬೇಕಾಗಿರ್ತಕ್ಕಂಥ ಶ್ರೀ ರಾಮಲಿಂಗಾರೆಡ್ಡಿ, ಸನ್ಮಾನ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ, ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಘಟಕದ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ಶಿವಾನಂದ ಎಸ್ ಪಾಟೀಲ್, ಸನ್ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ನಿರ್ದೇಶನಾಲಯ, ಕೃಷಿ ಮಾರುಕಟ್ಟೆ ಸಚಿವರು, ಕರ್ನಾಟಕ ಸರ್ಕಾರ, ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಹುಮುಖ್ಯವಾಗಿ ನಮ್ಮ ಭಾಗದ ಈ ತಾಳಿಕೋಟೆಗೆ ಸಂಬಂಧಿಸಿದ ಶ್ರೀ ಅಪ್ಪಾಜಿ CS ನಾಡಗೌಡರು, ಸನ್ಮಾನ್ಯ ಶಾಸಕರು, ವಿಧಾನಸಭೆ ಮುದ್ದೇಬಿಹಾಳ ಮತಕ್ಷೇತ್ರ, ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಪರವಾಗಿ ತುಂಬ ಶ್ರೀ ರಮೇಶ್ ಮಾಲಾರ್ಪಣೆಯನ್ನು ಸ್ವೀಕರಿಸಿದ ಮಾನ್ಯ ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ನಮ್ಮ ತಾಳಿಕೋಟೆ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಚಾಲಕ್ ಮೇಡಮ್ ರವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಘಟಕದ ಬಸಮ್ಮ ಬಿರಾದಾರ್ ಅವರು ಬಂದು ಮಾಲಾರ್ಪಣೆ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಇನ್ನು ಘಟಕ ವ್ಯವಸ್ಥಾಪಕರಿಗೆ ರಮೇಶ್ ತಾಳಿಕೋಟಿಯವರವರು ಬಂದು ಈ ಒಂದು ಮಾಲಾರ್ಪಣೆ ಮಾಡಬೇಕು. ರಮೇಶ್ ತಾಳಿಕೋಟಿಯವರು ನಮ್ಮ ಘಟಕ ವ್ಯವಸ್ಥಾಪಕರಾಗಿರ್ತಕ್ಕಂಥ ಭೋವಿಸರಿಗೆ ಮಾಲಾರ್ಪಣೆ ಮಾಡಬೇಕು. ಜೊತೆಗೆ DM Nadaf ಮತ್ತು MM ಚಲ್ವಾದಿ ಅವರು ವೇದಿಕೆ ಮೇಲೆ ಆಗಮಿಸಿ ಉಳಿದ ಎಲ್ಲ ನಮ್ಮ ಗಣ್ಯಮಾನ್ಯರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ.
ಮಹತ್ವದ ಯೋಜನೆಗೆ ನಮ್ಮ ಮತಕ್ಷೇತ್ರದಲ್ಲಿ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಇದೀಗ ಸಸಿಗೆ ನೀರೆರೆಯುವುದರ ಮೂಲಕವಾಗಿ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು, ತಹಶೀಲ್ದಾರ್ ಆಗಿರುವ ಶ್ರೀಮತಿ ಕೀರ್ತಿ ಚಾಲಕ್ ಅವರು ಸಸಿಗೆ ನೀರೆರೆಯುವ ಮೂಲಕ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗ್ತಾ ಇದ್ದಾರೆ. ಘಟಕ ವ್ಯವಸ್ಥಾಪಕರು, ಎಲ್ಲ ಹಿರಿಯರು, ಗಣ್ಯಾತಿ ಗಣ್ಯರು.
ಪೂಜ್ಯ ಶ್ರೀ ಖಾಸ್ಗತೇಶ್ವರ ಸ್ವಾಮಿಗಳ ಪಾದಕಮಲಗಳಲ್ಲಿ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತಾ, ಅದೇ ಪ್ರಕಾರವಾಗಿ ನಡೆದಾಡುವ ದೇವರು, ಈ ನಾಡು ಕಂಡಂಥ ಅಪರೂಪದ ಶರಣ ಆದಂಥ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಶ್ರೀಗಳ ಪಾದಕಮಲಗಳಲ್ಲಿ ಕೂಡ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತಾ, ರಾಜ್ಯಾದ್ಯಂತ ಮಹಿಳೆಯರಿಗೆ ನಗರ ಸಾರಿಗೆ ಸಾಮಾನ್ಯ ಹಾಗೂ ಮೇಘದೂತ ಸರ್ಕಾರಿ ಬಸ್ಗಳ ಉಚಿತ ಪ್ರಯಾಣ ಈ ಒಂದು ಶಕ್ತಿ ಯೋಜನೆ ಅಡಿಯಲ್ಲಿ ಪ್ರಾರಂಭಗೊಂಡಿದೆ. ಚುನಾವಣೆಗಿಂತ ಪೂರ್ವದಲ್ಲಿ ನಮ್ಮ 5 ಆಶ್ವಾಸನೆಗಳಲ್ಲಿ ಇದು ಒಂದು ಮಹತ್ವದ ಟಿಕೆಟ್ ಇಲ್ಲದೆ ಅನ್ನೋ ಬದಲಾಗಿ ಯಾವ ಹಣ ಇಲ್ಲದೇ ಉಚಿತವಾಗಿ ಇವರು ಪ್ರಯಾಣವನ್ನು ಬಳಸ್ಬೋದಾಗಿದೆ. ನಾವು ನಮ್ಮ ಸರ್ಕಾರಗಳು ಬಂದ ಮೇಲೆ ಇವನ್ನ ನಾವು ಮಾಡ್ತೇವೆ ಅಂತ ಹೇಳಿದಾಗ ವಿರೋಧ ಪಕ್ಷದ ಕೆಂಗಣ್ಣಿಗೆ ಬಹಳಷ್ಟು ಗುರಿಯಾಗಿದ್ದೇವೆ. ಎಲ್ಲರೂ ಕೂಡ ಟೀಕೆಗಳನ್ನು ಮಾಡ್ತಕ್ಕಂಥದ್ದಾಗಿತ್ತು. ಯಾವ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ, ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವರೆಲ್ಲರೂ ಕೂಡ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಸಿಕ್ಕ ಅವಕಾಶವನ್ನೆಲ್ಲ ಬಳಸಿ ಹೇಳ್ತಾ ಇದ್ರು. ಆದರೆ ನಾವು ಅದನ್ನು ಮಾಡ್ತೀವಿ ಅನ್ನುವಂತಹ ನಂಬಿಕೆ ಜನರಲ್ಲಿ ಹುಟ್ಟಿಸುವಂತ ಪ್ರಯತ್ನ ಮಾಡಿದ್ದೀವಿ. ಈಗ ಮೊದಲನೆಯ ಆಶ್ವಾಸನೆ, ಮೊದಲನೇ ಗ್ಯಾರಂಟಿಯನ್ನ ಈ ರಾಜ್ಯದ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಅಂದ್ರೆ ವಿದ್ಯಾರ್ಥಿನಿಯರಿಗೆ ಈ ಕೊಡುಗೆಯನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ನಮ್ಮ ನಾಯಕರಾದಂಥ DK Shivakumar ಅವರು, ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಇದನ್ನು ಜಾರಿಗೊಳಿಸಿದ್ದಾರೆ. ನುಡಿದಂಥ ನಡೆಯುವಂಥ ವ್ಯಕ್ತಿಗಳು ಎಲ್ಲಾದರೂ ಸಿಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಅನ್ನುವಂಥದ್ದು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಸರ್ಕಾರ ಒಂದು ವ್ಯಾಪಾರ ಮಾಡ್ತಕ್ಕಂಥ ಮಂಡಿ ಅಲ್ಲ, ಅಂದ್ರೆ ಒಂದು ಕಮರ್ಷಿಯಲ್ ಆರ್ಗನೈಸೇಷನ್ ಅಲ್ಲ. ಸರ್ಕಾರ ಜನರಿಗೋಸ್ಕರ, ಜನರಿಂದ ಜನರಿಗೋಸ್ಕರ, ಜನ ಪರವಾಗಿ ಮಾಡುವಂತಹ ಕೆಲಸಗಳು ಸರ್ಕಾರದಾಗಿರ್ಬೇಕು. ನಾವು ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ದೀವಿ, ಎಲ್ಲನ್ನೂ ಕೂಡ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನ DK Shivakumar ಅವರು ಹೇಳಿದರು ಅಧ್ಯಕ್ಷರಾದಾಗ. ವಿರೋಧ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯನವರು ಹೇಳಿದರು. ಕ್ರಮೇಣ ಕ್ರಮೇಣವಾಗಿ ಎಲ್ಲ ಯೋಜನೆಗಳು ಜಾರಿಗೊಳಿಸ್ತವೆ, ಸರ್ಕಾರ ಇದನ್ನು ಜಾರಿಗೊಳಿಸುತ್ತೆ. ಅದು ಅನ್ನ ಭಾಗ್ಯ ಆಗಿರ್ಬೋದು, ಅದೇ ಪ್ರಕಾರವಾಗಿ ಉಚಿತ ಕರೆಂಟನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಅಲ್ಲದೆ ವಿಶೇಷವಾಗಿ ಎಲ್ಲ
ए ए फयाज, वो जरा माइक पकड़, माइक।
ಡಿಗ್ರಿ ಮಾಡಿದಂಥ ಅವ್ರಿಗೆ ಅರ್ಜಿ ಹಾಕಿ ನೌಕರಿಯನ್ನ ಕಂಡುಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ. ಬಸ್ ಫ್ರೀ, 5 kg ಅಕ್ಕಿ ದುಡ್ಡು ಕೊಡಬೇಕು, 5 kg ಕೇಂದ್ರ ಸರ್ಕಾರದ ಆಹಾರ ಭದ್ರತೆ ಯೋಜನೆಯಲ್ಲಿ ಬರುತ್ತೆ, ಇನ್ನು 5 kgಗೆ ಹಣ ಕೊಡಬೇಕು ಇವರು. ಅದೇ ಪ್ರಕಾರವಾಗಿ ಬಸ್ ಫ್ರೀಗೆ ಹಣ ಕೊಡಬೇಕು, ಕರೆಂಟ್ ಫ್ರೀ ಮಾಡಿದ್ದಾರೆ 200 ಯೂನಿಟ್ವರೆಗೂ ಅಂತ ಹೇಳಿ. 200 ಯೂನಿಟ್ನಲ್ಲಿ ಈಗ ಅದನ್ನು ಸ್ವಲ್ಪ ಮಾರ್ಪಾಡ ಮಾಡಿ ಯಾವ ರೀತಿಯಾಗಿ ಖರ್ಚು ಮಾಡಬೇಕು ಅನ್ನೋದನ್ನು ಈಗಾಗಲೇ ಅದನ್ನು ಗೈಡ್ಲೈನ್ಸ್ ಅನ್ನು ಇಶ್ಯೂ ಮಾಡಿದ್ದಾರೆ. ಅದು ಕೂಡ ಚಾಲನೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲಿದೆ ಹಣ ಇವರ ಹತ್ರ? ಒಂದು ಮಾತನ್ನ ಬಹಳ ನಿಚ್ಚಳವಾಗಿ ಹೇಳ್ತೇನೆ. ಹೋದ ಸಲ ಸರ್ಕಾರದಲ್ಲಿ ನಡೆದಂತ ಅನಾಹುತಗಳು ಬಹಳ ಇದಾವೆ, ಬಹಳ ಅನಾಹುತಗಳನ್ನು ಮಾಡಿದ್ದಾರೆ. ಎಂದೂ ಕೂಡ ಆರ್ಥಿಕ ಅಶಿಸ್ತು ಈ ರೀತಿಯಾಗಿ ನನ್ನ ಜೀವನದಲ್ಲಿ ನೋಡಿಲ್ಲ. ಆರ್ಥಿಕ ಅಶಿಸ್ತಿನಿಂದ ಸರ್ಕಾರವನ್ನು ನಡೆಸಿದಂತಹ ಸರ್ಕಾರಗಳು ಎಂದೂ ನಾನು ಈ ರೀತಿಯಾಗಿ ನೋಡಿಲ್ಲ. ಏ ತಮ್ಮ, ನೀ ಬಿಟ್ಟರೆ ಬಿಡುವ ಮರ, ಅದನ್ನು ಗೊತ್ತಿಲ್ಲ ಅಂದ್ರೆ ಕೈ ಮುಟ್ಟಬೇಡ ಅದನ್ನು. ಸರಿ, ನಾವಿದನ್ನು ಮೊದಲು ಅರ್ಥ ಮಾಡ್ಕೋಬೇಕು.
ಯಾವುದೇ ಸರ್ಕಾರ ಆರ್ಥಿಕವಾಗಿ ಬಲಿಷ್ಠರಾಗಬೇಕಾಗಿದ್ದರೆ ಮೊದಲ ಅವರ ಜನ ಮತದಾರರು ಅಂತ ಏನು ಹೇಳ್ತೀವಿ ಅಥವಾ ನೀವು ಜನ ಅಂತ ಏನು ಹೇಳ್ತೀವಿ ಅಂದ್ರೆ ಪ್ರಜೆಗಳು ಅಂತ ಏನು ಹೇಳ್ತೀವಿ, ಆ ಪ್ರಜೆಗಳ ಆರ್ಥಿಕ ಸ್ಥಿರತೆ ತರಬೇಕು. ಪ್ರಜೆಗಳ ಆರ್ಥಿಕ ಸ್ಥಿರತೆಯನ್ನ ನಾವು ಕಾಯ್ಕೊಂಡು ಹೋಗ್ಬೇಕು. ಅದರ ಜೊತೆ ಅವರ ಆರ್ಥಿಕ ಸ್ಥಿರತೆ ಬಂತಂದ್ರೆ ಅವ್ರಿಗೆ ಖರೀದಿ ಮಾಡಂತ ಶಕ್ತಿ ಬರ್ತೈತಿ. ಆ ಖರೀದಿ ಮಾಡಂತ ಶಕ್ತಿ ಬಂತು ಅಂತಂದ್ರೆ ಸರ್ಕಾರಕ್ಕೆ ಕರ ಬರುತ್ತೆ, ಅಂದ್ರೆ ಟ್ಯಾಕ್ಸ್ ವಸೂಲಿ ಆಗ್ತದೆ. ಟ್ಯಾಕ್ಸ್ ಹೆಚ್ಚು ಮಾಡೋದ್ರಿಂದ ಟ್ಯಾಕ್ಸ್ ವಸೂಲಿ ಆಗುತ್ತೆ ಅಂತ ತಿಳ್ಕೊಬಾರ್ದು ಯಾವ ಸರ್ಕಾರನು. ಕಡಿಮೆ ಟ್ಯಾಕ್ಸ್ ಆಗಿದ್ರು ಕೂಡ ಜನರೇ ಬಹಳಷ್ಟು ಜನ ಟ್ಯಾಕ್ಸ್ ಕೊಡುವ ಮುಖಾಂತರ ಕಾರ್ಯಕ್ರಮಗಳಾದ್ರೆ ಈಗ ನಿಮಗೆ ಬಾಯಿಂಗ್ ಪವರ್ ಬಂತು. ನೀವು ಕಿರಾಣಿ ಅಂಗಡಿಗೆ ಹೋಗ್ತೀರಿ, ಮೊದಲು ಯಾವ ಸಸ್ತಾ ಇದೆ ಆ ಮಸಾಲೆ ಕೊಡಂತಿದ್ರಿ, ಈಗಿಲ್ಲ. ನೀವೇನಂತೀರಿ, MTR ಮಸಾಲೆನ ಕೊಡಂತೀರಿ. ಚಲೋದನ್ನ ಖರೀದಿ ಮಾಡಕ್ ಚಾಲೂ ಮಾಡ್ತೀರಿ. ಟೂತ್ ಪೇಸ್ಟ್ ಕೇಳ್ತೀರಿ, ಏ ನಾನು ಕಾಲ್ಗೇಟ್ ಟೂತ್ ಪೇಸ್ಟ್ ಬೇಕ್ರಿ ಅಂತೀರಿ. ಬಟ್ಟೆ ತಗೊಳಕ್ ಹೋಗ್ತೀರಿ, ಏ ಒಳ್ಳೆ ಬಟ್ಟೆ ತೋರಿಸ್ರಿ, ಇದು ಯಾಕೆ ತೋರಿಸ್ತೀರಿ ಅಂತೀರಿ. ಅವಾಗ ಏನಾಗ್ತತೆ, ಸಹಜವಾಗಿ ಅದರಿಂದ ನೇರವಾಗಿ ಬರುವಂತ ಹಣ ಸರ್ಕಾರಕ್ಕೆ ಆದಾಯ ರೂಪದಲ್ಲಿ ಬರ್ತೈತೆ. ಮೊದಲ ನಾವು ಆ ಸ್ಥಿರತೆಯನ್ನು ತರುವಂತ ಪ್ರಯತ್ನ ಆಗ್ಬೇಕು. ಬಡವರನ್ನ ಮೇಲೆ ಕೆತ್ತುವಂತ ಕೆಲಸ ಮಾಡ್ತೀವಿ, ಕಾರ್ಯಕ್ರಮ ಕೊಡ್ತೀವಿ, ಮನೆ ಕೊಡುವಂತ ಕೆಲಸ ಮಾಡ್ತೀವಿ. ಮನೆ ಕೊಡುವಂತ ಕೆಲಸ ಅಂದ್ರೆ ಒಬ್ಬನಿಗೆ ಒಂದು ಮನೆ ಕೊಟ್ಟಿವಿ ಅಂತಂದ್ರೆ ಅವನ ಗೌರವದ ಜೀವನವನ್ನ, ನೆಮ್ಮದಿ ಜೀವನವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಮನೆನೇ ಇಲ್ಲ ಅಂದ್ರೆ ಹೇಗೆ ಜೀವನ ಮಾಡ್ಲಿಕ್ಕೆ ಸಾಧ್ಯ? ತಲೆ ಮೇಲೆ ಛತ್ತೆ ಇಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಅವನು? ಅವನಿಗೆ ಸ್ವಾಭಿಮಾನದ ಜೀವನ ಮಾಡ್ಲಿಕ್ಕೆ ಕಲಿಸ್ಬೇಕು. ಇವತ್ತು ನಿಮಗೂ ಗೊತ್ತಿದೆ, ಒಂದು ಹೊಲಕ್ಕೆ ಕೂಲಿಗೆ ಬಂದ್ರೆ 250-300 ರೂಪಾಯಿ ಕೊಡ್ತೀರಿ. ಬಹಳಷ್ಟು ಮಂದಿ 5 ಕೆಜಿ ಅಕ್ಕಿ ಕೊಟ್ಟದ್ದು ಕೊಡ್ತಾ ಇದ್ರಿ, ಇವ್ರು ಯಾಕ್ರಿ 10 ಕೆಜಿ ಅಂತಾರೆ. ಅವ್ನ ರೊಟ್ಟ್ಯಾಗ ಶಕ್ತಿ ಇಲ್ಲ ಅಂದ್ರೆ ಏನ್ ದುಡಿತಾನೆ? ನೀವು 300 ರೂಪಾಯಿ ಕೊಡ್ತೀರ ಅವನಿಗೆ, 4 ದಿವ್ಸ ನೋಡ್ತೀರಿ, 5ನೇ ದಿವ್ಸ ಅವ್ನು ಹೊರಗೆ ಹಾಕ್ತೀರಿ, ಇವನ್ ಕೈಯಾಗ ಶಕ್ತಿ ಇಲ್ಲ ಅಂತೇಳಿ. ಅವನ ಹೊಟ್ಟೆ ತುಂಬ ಊಟ ಮಾಡಿ ಯಾವ ಚಿಂತೆ.